ಮಾಡಿದ್ದರ ಉದ್ದೇಶ ಏನಂದ್ರೆ, ನಮ್ಮ ಭಾರತ ದೇಶ ಒಂದು ಪ್ರಜಾಪ್ರಭುತ್ವ ದೇಶ, ಡೆಮೊಕ್ರೆಟಿಕ್ ಕಂಟ್ರಿ ನಮ್ಮದು. ಅಂದರೆ ಇಲ್ಲಿ ಆ, ಪ್ರಜೆಗಳೇ ಪ್ರ ಪ್ರಜೆಗಳಿಂದ ಪ್ರಜೆ ಪ್ರಜೆಗಳಿಗೋಸ್ಕರ ಇರ್ತಕ್ಕಂತಹ ಒಂದು ಆ, ಸರ್ಕಾರ ಅನ್ನ ನಾವು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಅಂದರೆ ಪ್ರಜೆಗಳೇ ಇಲ್ಲಿ ಪ್ರಜೆಗಳಿಗೆ ಒಂದು ಉನ್ನತವಾದ ಪರಮಾಧಿಕಾರವನ್ನು ಕೊಡೋದು ಈ ಪ್ರಜಾಪ್ರಭುತ್ವದಲ್ಲಿ. ಹಾಗಾಗಿ ಈ ಒಂದು ಈ ಒಂದು ನಮ್ಮ ಭಾರತ ದೇಶ ಈ ಒಂದು ಸಿಸ್ಟಮ್ ಆಫ್ ಗೌರ್ಮೆಂಟ್ನ ಅಡಾಪ್ಟ್ ಮಾಡ್ಕೊಂಡಿದೆ, ಪ್ರಜಾಪ್ರಭುತ್ವವನ್ನ, ಡೆಮೊಕ್ರೆಟಿಕ್ನ. ಒಂದು ಆ, ಪ್ರಜಾಪ್ರಭುತ್ವ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಅಬ್ರಹಾಂ ಲಿಂಕನ್ ಅವ್ರು ಹೇಳಿದ್ದಾರೆ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತಹ ಸರ್ಕಾರ ಯಾವುದು ಅಂದ್ರೆ ಅದು ಪ್ರಜಾಪ್ರಭುತ್ವ ಅಂತ ಹೇಳಿ. ಹಾಗೆ ಈ ಒಂದು ಪ್ರಜಾಪ್ರಭುತ್ವವು ತನ್ನದೇ ಆದಂತಹ ಒಂದು ಅರ್ಥವನ್ನು ಒಳಗೊಂಡಿದೆ. ಇಲ್ಲಿ ಪ್ರಜೆಗಳೇ ಪರಮಾಧಿಕಾರವನ್ನು ಹೊಂದಿರ್ತಾರೆ, ಪ್ರಜೆಗಳೇ ಸರ್ವಾಧಿಕಾರಿಗಳು. ಯಾವುದು ಹೇಗೆ ಅಂತಂದ್ರೆ, ನಾವು ಈ ಒಂದು ಎಲೆಕ್ಷನ್ಗಳ ಮೂಲಕ ವೋಟ್ ವೋಟಿಂಗ್ ಪವರ್ ಇರುತ್ತೆ. ಅಂದ್ರೆ ಏಯ್ಟೀನ್ ಇಯರ್ಸ್ ಆದ್ಮೇಲೆ ನಮಗೆ ಒಂದು ವೋಟಿಂಗ್ ಪವರ್ಸ್ ಇರೋದು. ಇನ್ನು ಅಡಲ್ಟ್ ಫ್ರಾಂಚೈಸ್ ಅಂತ ಕರಿತೀವಿ. ಹದಿನೈದು ವರ್ಷ ಮೇಲ್ಪಟ್ಟಂತಹ ನಾವುಗಳು ವೋಟಿಂಗ್ ಮೂಲಕ ನಮ್ಮ ರಿಪ್ರೆಸೆಂಟೇಟಿವ್ ನಾವು ಆಯ್ಕೆ ಮಾಡ್ಕೊಳ್ಬೋದು. ಈ ಒಂದು ಪ್ರಜಾಪ್ರಭುತ್ವ ಅನ್ನೋದು ಎಷ್ಟು ಮಹತ್ವದ್ದಾಗಿದೆ ಅಂತಂದ್ರೆ, ಆ, ಇಡೀ ನಮ್ಮ ಎಲ್ಲಾ ದೇಶಗಳಿಗೂ ಇದೊಂದು ಭಾರತ ದೇಶ ಪ್ರಜಾಪ್ರಭುತ್ವಕ್ಕೆ ಮಾದರಿಯಾಗಿದೆ. ಹಾಗೂ ಈ ಒಂದು ಸರಪಳಿಯನ್ನ ಮಾಡಿಸ ಮಾ- ಮಾಡಿದರ ಉದ್ದೇಶ ಏನು ಅಂತಂದ್ರೆ, ಪ್ರ- ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಈ ಒಂದು ಪ್ರಜಾಪ್ರಭುತ್ವ ಪ್ರಭುತ್ವತೆಯನ್ನು ಎತ್ತಿ ಹಿಡಿಯೋದಕ್ಕೋಸ್ಕರ ನಾವು ಈ ಒಂದು ಸರ ಸರಪಳಿಯನ್ನ ಮಾಡಿ ಆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ, ಆ, ಏನು ಅದರ ಒಂದು ಉದ್ದೇಶಗಳು, ಗುರಿ ಇದಾವು, ಆ ಎಲ್ಲವನ್ನ ನಾವು ಈಡೇರಿಸ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮ ನಿಮ್ಮ ಈ ಒಂದು ವಯಸ್ಸಿಗೆ ನೀವು ಈ ಒಂದು ಪ್ರಜಾಪ್ರಭುತ್ವದ ಅರಿವನ್ನು ಬೆಳೆಸ್ಕೊಳ್ಳಿ, ನೀವು ಕೂಡ ಈ ಭಾರತದ ನಾಗ ಉತ್ತಮ ನಾಗರಿಕರಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಆ, ಸರಪಳಿಯನ್ನ ಮಾಡಿಸಿದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಪ್ರ ಒಂದು ಉತ್ತಮ ಪ್ರಜೆಗಳಾಗಿ, ಉತ್ತಮ ನಾಗರಿಕರಾಗಿ, ನಾವು ಪ್ರಜಾಪ್ರಭುತ್ವದ ಪ್ರಮುಖ ವ್ಯಕ್ತಿಗಳಾಗಿ ಪಾಲ್ಗೊಳ್ಬೇಕು. ಹಾಗೂ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಕೂಡ ನಾವು ತಿಳಿದು ಉತ್ತಮ ರೀತಿಯಲ್ಲಿ ನಡೆಯಬೇಕು ಅನ್ನೋದು ಈ ಪ್ರಜಾಪ್ರಭುತ್ವದ ನೀತಿ. Thank you.